ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಅನುಷ್ಠಾನಗೊಳಿಸಲು ಮುಂದಾಗಿರುವ ಜಲಜೀವನ್ ಮಿಷನ್ ಎಂಬ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ದೇವನಹಳ್ಳಿ ತಾಲ್ಲೂಕು, ವಿಜಯಪುರ ಹೋಬಳಿ, ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಹುಡ್ಯ ಗ್ರಾಮದಲ್ಲಿ ಅನುಷ್ಠಾನಗೊಳಿಸಿದ್ದು, ವೀಕ್ಷಣೆಗಾಗಿ ವಿಶ್ವ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ರಾಜ್ಯದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳು ಬಂದಿದ್ದರು. ಹೊಸಹುಡ್ಯ ಗ್ರಾಮದಲ್ಲಿ ಮನೆಗಳಿಗೆ ಭೇಟಿ ನೀಡಿದ್ದ ಅಧಿಕಾರಿಗಳ ತಂಡದವರು ಕೊಳಾಯಿಗಳಲ್ಲಿ ನೀರು ಬರುತ್ತಿದೆಯೇ ಇಲ್ಲವೇ ಎಂದು ಪರಿಶೀಲನೆ ನಡೆಸಿದರು. ನೀರಿನ ಲಭ್ಯತೆ, ಒಟ್ಟು ಕುಟುಂಬಗಳ ಸಂಖ್ಯೆ, ಜನಸಂಖ್ಯೆ ಸೇರಿದಂತೆ ಹಲವಾರು ಮಾಹಿತಿಗಳನ್ನು ಪಡೆದುಕೊಂಡರು. ಜನರೊಂದಿಗೆ ಸಂವಾದ ನಡೆಸಿದರು. ನಂತರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಿರುವ ಜಾಗ್ರತೆ ಮತ್ತು ಕ್ರಮಗಳ ಬಗ್ಗೆ ಸಲಹೆ ಸೂಚನೆಗಳು ನೀಡಿದರು. ಹೊಸಹುಡ್ಯ ಗ್ರಾಮ ಪಂಚಾಯಿತಿ ಸದಸ್ಯ ವಿಶ್ವನಾಥಾಚಾರಿ ಅವರು ಜಲಜೀವನ್ ಮಿಷನ್ ಯೋಜನೆಯಡಿ ಗ್ರಾಮಕ್ಕೆ ನೀರು ಪೂರೈಕೆ ಮಾಡಲು ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಲು ಸ್ವಂತ ಜಾಗವನ್ನು ಬಿಟ್ಟು ಕೊಟ್ಟಿದ್ದಾರೆ ಎಂದು ಅಧಿಕಾರಿಗಳ ತಂಡದವರು ಅಭಿನಂದಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ವಿಶ್ವನಾಥಾಚಾರಿ ಮಾತನಾಡಿ, ಜಲಜೀವನ್ ಮಿಷನ್ ಯೋಜನೆಯಡಿ ಕಾಮಗಾರಿ ಆರಂಭಿಸಿದಾಗ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದ್ದವು. ಆದರೂ ನಾವು ಅದನ್ನು ಸವಾಲಾಗಿ ಸ್ವೀಕರಿಸಿ ಕೆಲಸ ಮಾಡಿದ್ದೇವೆ. ಟ್ಯಾಂಕ್ ನಿರ್ಮಾಣಕ್ಕೆ ಸ್ವಂತ ಜಾಗ ಕೊಟ್ಟಿದ್ದೇವೆ. ಒಬ್ಬರಿಗೆ ಐವತ್ತೈದು ಲೀಟರ್ನಷ್ಟು ದಿನಕ್ಕೆ ಕೊಡುವುದಾಗಿ ಯೋಜನೆಗೆ ಚಾಲನೆ ಕೊಟ್ಟಿದ್ದೇವೆ. ಇರೋದು ಎರಡು ಕೊಳವೆ ಬಾವಿಗಳು. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ಕೊಡಬೇಕಾದರೆ ಎರಡು ಕೊಳವೆ ಬಾವಿಗಳನ್ನು ಎಷ್ಟು ಸಮಯ ಚಾಲನೆಯಲ್ಲಿಡಲು ಸಾಧ್ಯ? ನೀರಿನ ಇಳುವರಿ ಕಡಿಮೆಯಾದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೊಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇನ್ನೂ ಮೂರು ಕೊಳವೆ ಬಾವಿಗಳು ಕೊರೆಯಿಸಿಕೊಡಬೇಕು. ಇದರಿಂದ ಕೇವಲ ಜನರಿಗೆ ಮಾತ್ರ ನೀರು ಕೊಡಲು ಯೋಜನೆ ರೂಪಿಸಲಾಗಿದೆ. ಜಾನುವಾರುಗಳ ಗತಿಯೇನು? ಅವುಗಳ ಬಗ್ಗೆ ಚಿಂತನೆ ಮಾಡುವವರು ಯಾರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿಶ್ವ ಬ್ಯಾಂಕಿನ ನಿರ್ದೇಶಕ ಇಗ್ನಾಸಿಯಾ ಎಂಪೆನಾ, ಕರ್ನಾಟಕ ರಾಜ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಉಪಕಾರ್ಯದರ್ಶಿ ಜಾಫರ್ ಶರೀಫ್ ಸುತಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿ ಸರೋಜಮ್ಮ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಕಾಂತ್, ಎಇ ಭರತ್ಕುಮಾರ್, ಪಿಡಿಒ ಬಸವನಗೌಡ ಗಂಗಪ್ಪಳವರ್, ಕಾರ್ಯದರ್ಶಿ ಪ್ರಜ್ವಲ್, ಸದಸ್ಯರಾದ ಸುನಂದಮ್ಮ ಮುನಿರಾಜು, ಜೋಸೆಫ್ ಮುಂತಾದವರು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಗ್ರಾಮದಲ್ಲಿ ಇಡೀ ಜಿಲ್ಲೆಯಲ್ಲೇ ಮೊದಲನೇ ಬಾರಿಗೆ ನಾವು ನಿರಂತರವಾಗಿ ನೀರು ಕೊಡೋದಕ್ಕೋಸ್ಕರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ನಾವು ಮೊನ್ನೆ ಸಂಡೇ ಡಿಕ್ಲೇರ್ ಮಾಡಿದ್ದೀವಿ. ಆ ಡಿಕ್ಲರೇಷನ್ ಮಾಡಿದ ಪ್ರಕಾರ ನಾವು ಅರ್ಜೆಂಟೀನಾದಿಂದ ಇಗ್ನೇಶಿಯೋ ಅಂತ ಹೇಳಿ ಒಬ್ಬ ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ ಬಂದಿದ್ದರು. ಅವರು ಎಲ್ಲಿ ಚೆನ್ನಾಗಿ ನಡೀತಿದೆ ಅಂತ ನೋಡ್ಬೇಕಂದಾಗ ಈ ಗ್ರಾಮಕ್ಕೆ ಕರ್ಕೊಂಡು ಬಂದಿದ್ದೀವಿ. ಈ ಗ್ರಾಮದ ಹಿನ್ನೆಲೆ ನೋಡಬೇಕಾದ್ರೆ, ಈ ಗ್ರಾಮದಲ್ಲಿ ಏನೋ ಓ ಎಸ್ ಟಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೋಸ್ಕರ, ಓವರ್ ಟ್ಯಾಂಕ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೋಸ್ಕರ ತಮ್ಮ ಜಾಗವನ್ನೇ ದಾನ ಮಾಡಿದ್ದಾರೆ. ಆ ದಾನ ಮಾಡಿ ಅಂತ ವಿಲೇಜಲ್ಲಿ ಅಲ್ಲಿ ಏಳ್ನೂರ ಎಂಬತ್ತು ಪಾಪ್ಯುಲೇಷನ್, ಅವಾಗಿನ ಪಾಪ್ಯುಲೇಷನ್ ಪ್ಲಸ್ ಎರಡುನೂರ ಎಂಬತ್ತು ಮನೆಗಳಿಗೆ ನಾವು ಆ, ಏನೋ ಜಲಜೀವನ್ ಮಿಷನ್ ಯೋಜನೆಯಡಿ ಎಪ್ಪತ್ಮೂರು ಲಕ್ಷ ನಾವು ಖರ್ಚು ಮಾಡಿ ಮನೆ ಮನೆಗೆ ನಲ್ಲಿಗಳನ್ನು ಕೊಟ್ಟಿದ್ದೀವಿ. ಆ ನಲ್ಲಿಗಳಲ್ಲಿ ಸಮರ್ಪಕವಾಗಿ ನೀರು ಬರಬೇಕಾದ್ರೆ ನಾವು ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು ಅಂದಮೇಲೆ ಈ twenty four bar seven was easiest option. ಅದನ್ನ ಯುಟಿಲೈಸ್ ಮಾಡಿ ನಾವು ಪ್ರತಿ ಮನೆ ಮನೆಗೆ ನೀರು ಹೋಗ್ತಾ ಇದೆ. ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದು ನಮ್ಮ ಇಂಜಿನಿಯರ್ಸ್ ಎಲ್ಲ ಈ ಮುಂಬರುವ ಒಂದು ವಾರದಲ್ಲಿ ಇಮಿಡಿಯೇಟ್ ಆಗಿ ಅದನ್ನ ರೆಕ್ಟಿಫೈ ಮಾಡಿಸಿ, ನೀರನ್ನ ಎಷ್ಟು ನೀರಿದೆ, ಇದಕ್ಕಿಂತ ನೀರನ್ನ ಜಾಸ್ತಿ ಕ್ರಿಯೇಟ್ ಮಾಡಕ್ ಆಗೋದಿಲ್ಲ. ನಾವು ಮೊದಲು ಬೋರ್ ಹಾಕ್ಬೋದು, but it is not guarantee that you are going to get the water. ಅಂತ ಸಮಯದಲ್ಲಿ ನೀರಿನ ಸದ್ಬಳಕೆ ಅತ್ಯಂತ ಪ್ರಮುಖವಾದದ್ದು ಮತ್ತು ಜನ ನೀರನ್ನ ಏನು ಯೂಸ್ ಏನು ಬಳಕೆ ಮಾಡ್ತಿದ್ದಾರೆ, ಆ ನೀರಿಗೆ ಬಳಕೆಗೆ ಸಂಬಂಧಪಟ್ಟಂತೆ ಅವರಿಗೆ ಅದರ ವ್ಯಾಲ್ಯೂ ಗೊತ್ತಾಗಬೇಕು. ಆ ನೀರಿನ ವ್ಯಾಲ್ಯೂ ಗೊತ್ತಾಗಬೇಕು ಅನ್ನೋದು ಪ್ರಮುಖವಾದ ಉದ್ದೇಶ. ಎಪ್ಪತ್ಮೂರು ಲಕ್ಷ ನಾವು ಖರ್ಚು ಮಾಡಿ ಆ ಟ್ಯಾಪ್ಗಳಲ್ಲಿ ನೀರು ಹೋಗ್ಲಿಲ್ಲ ಅಂದ್ರೆ ಅದು ಸರ್ಕಾರಕ್ಕೂ ಕೆಟ್ಟ ಹೆಸರು ಮತ್ತು ಆ ಯೋಜನೆಗೂ ಕೆಟ್ಟ ಹೆಸರು. ಆ ಥರ ಆಗೋದು ಬೇಡ ಅಂತ ಹೇಳಿ ನಾವು ಇದೊಂದು ಪೈಲಟ್ ಆಗಿ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಈಗ ಆ, ಏನೋ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ವಿಲೇಜ್ಗಳನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಬೇಕು ಮತ್ತು ಆ ಯೋಜನೆಗೆ ಒಳ್ಳೆ ಹೆಸರು ಬರೋ ಜೊತೆಗೆ ಜನರಿಗೆ ಸದುಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಅದಕ್ಕೆ ಗ್ರಾಮ ಪಂಚಾಯತ್ ಅವರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ಆಕ್ಟಿವ್ ಅಧ್ಯಕ್ಷರು, active P D Os and more active members ಎಲ್ಲ ಇದ್ದಾರೆ. ಇಂಥ ಸಹಕಾರದಿಂದ ಅತ್ಯಂತ ಪ್ರಮುಖವಾಗಿ ಸಮುದಾಯ ಆಸ್ ಅ ಕಮ್ಯುನಿಟಿ ಅವರು ಮುಂದೆ ಬಂದು ಇದನ್ನೆಲ್ಲ ಸಹಕಾರ ಕೊಟ್ಟರೆ ಯಶಸ್ವಿಯಾಗಿ ನಾವು ಯೋಜನೆಯನ್ನ ನಾವು ರನ್ ಮಾಡ್ಬೋದು ಅಂತ ಹೇಳಿ.